ಹಸ್ತ ಸಹಿತಲು ನಿರ್ಜರರ ನಟ್ಟಿ ಇತ್ತ ಶಾಂಭವಿ ಎಡೆಗೆ ತಿರುಗುತ್ತ ಕತ್ತರಿಸಿದಳು ಗದೆಯ ಬಾಪುರಿ ಇತ್ತ ನೋಡೆಂದೆನುತಲೊದೆದನು ದೈತ್ಯ ಶಾಂಭವಿಗೆ. ಆ ನಿಶುಂಭನು ಎತ್ತಿಕೊಂಡು ಬರುವ ಗದೆ ಏನಿತ್ತಲ್ಲ, ಆ ಹಸ್ತವನ್ನು ದೇವಿಯ ಮತ್ತೆ ಕಡಿದಳು. ಗದೆ ಎತ್ತಿಕೊಂಡು ಬರಕತ್ತಿದ್ದ ದೇವಿ ಕಡೆಗೆ ಆ ಕೈಯನ್ನೇ ಕತ್ತರಿಸಿದಳು. ಆವಾಗ ಹಸ್ತ ಸಹಿತವಾಗಿರ್ತಕ್ಕಂಥ ಗದೆ, ಆ ಗದೆ ಮತ್ತು ಅವನ ಕೈ ಆ ದೇವತೆಗಳನ್ನೆಲ್ಲ ಓಡಿಸಿ ಬೆನ್ನತ್ತಿತ್ತಂತ. ಆವಾಗ ಶಾಂಭವಿ ಅದನ್ನು ಹತ್ತಿರ ಬರಲಿಕ್ಕಾಗಿ ಅದನ್ನು ಕತ್ತರಿಸಿದಳು. ರಾಕ್ಷಸ ಆವಾಗ ಭಲೆರೇ ಬಲೆ ಎಂದು ಆ ದೇವಿಯನ್ನು ಸ್ತುತಿ ಮಾಡ್ತಾ ಕಾಲಿನಿಂದ ಒದಿಲಿಕ್ಕೆ ಹೋದ. ಒದೆಯದ ಮುನ್ನಾಗ ದೇವಿಯು ಉದರಿಸಿದಳ ದೈತ್ಯ ತೊಡೆಗಳ ಕದನ ತೀರಿತೆ ಶಾಂಭವಿಯ ಎಂದೆನುತ ದೈತ್ಯೇಂದ್ರ ಬೆದರಿದರು ನೋಡೆನುತ ದೇವಿಯು ವದನ ತೆರೆದೆ ನುಂಗ ಬರೆಸಿರ ವದನು ಎಗರಿಸಿದಳು ಕೃಪಾನದಲ್ಲಿ ಕೂಗುತ್ತಲಿ ದೇವಿ. ಒದಿಬೇಕಂತೇಳಿ ಇನ್ನೂ ಕಾಲೆತ್ತಿದ್ದ ಒದ್ದಿದ್ದಿಲ್ಲ, ಆ ತೊಡೆಯನ್ನೇ ಕತ್ತರಿಸಿಬಿಟ್ಲು ಒದೆಯೋದಕ್ಕಿಂತ ಮೊದಲನೇ. ಆವಾಗ ಆ ದೇವಿ ಕತ್ತರಿಸಿರ್ತಕ್ಕಂಥ ಅವನ ರುಂಡವನ್ನು ಆರಿಸಿದ್ಲಲ್ಲ, ರುಂಡವನ್ನು ಆರಿಸಿದ್ಲು. ಆವಾಗ ಶಿರ ಆ ತಲೆ ಏನು ಮಾಡಿತಂದ್ರೆ ನುಂಗ್ಲಕ್ಕೆ ಬರ್ಲಕತ್ತಂತ. ತೊಡೆಯನ್ನು ಕತ್ತರಿಸಿ ಶಿರವನ್ನು ಛೇದಿಸಿದ್ಲು. ಆವಾಗ ಅದು ರುಂಡ ಅಂತಕ್ಕಂಥದ್ದು ನುಂಗ್ಲಕ್ಕೆ ಬರ್ಲಕತ್ತು. ಏರಿತಾಗಲೇ ನಬಕೆ ಜಗಗಳು ಓರು ಗುಡಿಸಲು ಬಬ್ಬಿಡುತ್ತ ಕಾಮಾರಿ ಎಡಗಿ ಅಡಿಗೈದಲಿಕೆ ಅನಲಾಂಬಕನು ವಿನಯದಲ್ಲಿ ವೀರ ಕೇಳ ನಾನು ನಿಮ್ಮವರು ಏನೇ ಸಾರಿದುದು ವಿಷ್ಣುವಿನ ಬಳಿಗೆಯು ಶೂರ ನಡೆನೆಗೆ ನಿನಗೆದುರೆ ಏನು ಸುರರಸಿದುದು ಎಂದ ಸುರರಸಿದುದು ಎಂದ. ಅಲ್ಲಿ ಈ ರೀತಿಯಾಗಿ ಆ ಮುಂಡ ಅಂತಕ್ಕಂಥ ರುಂಡ ಏನು ಮಾಡ್ತಾನೆ, ದೇವತೆಗಳ ಕಡೆಗೆ, ಬ್ರಹ್ಮನ ಕಡೆಗೆ, ವಿಷ್ಣುವಿನ ಕಡೆಗೆ ಹಿಂಗೆಲ್ಲ ಅದು ನುಂಗ್ಲಕ್ಕೆ ಹೋಗಕತ್ತು. ಅವ್ರಂದ್ರು ನಾವು ನಿಮ್ಮ ಸೇವಕರ, ನಾವು ಏನು ಮಾಡಿಲ್ಲ ಅಂತೇಳಿ ಹಿಂಗೆಲ್ಲ ಹೇಳಿದ ಕೂಡಲೇ ಲಾಸ್ಟಿಗೆ ಮತ್ತೆ ಏನು ಮಾಡಕತ್ತು, ದೇವಿ ಕಡೆಗೇನೆ ಬಂತು. ಆಗ ದೇವಿಯು ಇಟ್ಟು ಕೆಡಹಿದಳಾಗ ಭಾರತಿ ದಿಟ್ಟನಾತಲೆ ಶರವ ಏಳರ ಲಟ್ಟಿ ಒಯ್ದರು ಮಾತೃಕೆಯರು ನಿಶುಂಭನ ಬಲವ ಒಟ್ಟು ಮಾಡಿಯೇ ತೂರಿದರು ಜಗ ಜಟ್ಟಿಗಳನ್ನ ಟಟ್ಟಿ ಶಸ್ತ್ರದಿ ಕುಟ್ಟುತ್ತಿದ್ದರು ಕುಲಿಶ ಮೊದಲಾದರಲ್ಲಿ ಕೇಳೆಂದ. ಹೆಂಗ ಅಲ್ಲಿ ಚಂದ್ರನಿಗೆ ರಾಹು ಹೋಗಿ ನುಂಗುತ್ತಲ್ಲ, ಆ ರೀತಿಯಾಗಿ ಅವನ ರುಂಡ ಅಂತಕ್ಕಂಥದ್ದು ದೇವತೆಗಳನ್ನೆಲ್ಲ ನುಂಗುಲಕ್ಕೆ ಹೋಗಕತ್ತಿತ್ತದು. ಅದನ್ನು ಮತ್ತೆ ದೇವಿ ನೋಡಿ ಅವನ ತಲೆಯನ್ನು ಏಳು ಬಾಣಗಳಿಂದ ಒಡೆದು ಕೆಡವಿದಳು. ಇಲ್ಲಿಗೆ ನಿಶುಂಭ ಅಂತಕ್ಕಂಥವನು ತೀರಿ ಹೋದ ಅಂತ.
ಆ ನಿಶುಂಭ ಅಂದ್ರೆ ಮಮಕಾರ, ಇವನು ಶುಂಭ ಅಹಂಕಾರ, ನಿಶುಂಭ ಮಮಕಾರ ಅಂತೇಳಿ ಹೇಳ್ಕೊಡ್ತಾರೆ. ಅಲ್ಲಿ ಬಿಡಾಲ ಮೊದಲಾದಂಥ ರಾಕ್ಷಸರನ್ನು ಕೂಡ ಮೋಹಕ್ಕೆ ಹೋಲಿಸಿದಂಥ ಸಮಯದಲ್ಲಿ ಮೋಹ ಮಮಕಾರದ ಬಗ್ಗೆ ನಾವು ವಿಸ್ತಾರವಾಗಿ ನೋಡ್ಕೊಂಡು ಬಂದಿದ್ದೀವಿ. ಆವಾಗ ನಿಶುಂಭ ಅಂತಕ್ಕಂಥವನಂತೂ ಮಡಿದು ಹೋದ. ಆವಾಗ ದೇವತೆಗಳು ಆ ದೇವಿಯನ್ನ ಸ್ತುತಿಸ್ತಾ ಇದ್ದಾರೆ. ನಿರ್ಜರರು ಹರ್ಷಿಸಲು ರಣದಲ್ಲಿ ದುರ್ಜನೆನಿಸುವ ಶುಂಭ ದೈತ್ಯನ ಗರ್ಜಿಸುತ್ತ ಕೆಡಹಿದಳು ಶೂಲದಲ್ಲೆರಿದು ಭಾರತಿಯು. ಇನ್ನ ಶುಂಭನ ಒಬ್ಬ ಉಳಿದಿದ್ದಾನೆ, ಅವನ್ನ ಸಂಹಾರ ಮಾಡ್ತಾ ಇದ್ದಾರೆ. ಕಂಡನಾಗ ನಿಜಾನುಜನ ತಲೆ ಮುಂಡಕಾದಿದ ಕಡು ಕಡುಹ ಶೌರ್ಯೋ ದಂಡವ ಭುಜ ಉಡಿದುದೇ ತನಗೆನುತಲಾ ಶುಂಭ. ಚಂಡ ವಿಕ್ರಮ ದಳಿದೋ ದಿವಿಜರ ಗಂಡನೆ ನಿಪನೇ ಅಳಿದೋ ಎನ್ನುತ್ತಲಿ ತುಂಡುಗಳ ಮುಂದಿಕ್ಕಿ ಮರುಗಿದ ನಾಗ ದೈತ್ಯೇಂದ್ರ. ಆವಾಗ ನಿಶುಂಭ ತಮ್ಮ ಸತ್ತ, ಶುಂಭ ಬರ್ತಾ ಇದ್ದಾನ ನೋಡಿ ಬಂದು ಅವನ ಹೆಣ ಮುಂದಿಟ್ಕೊಂಡು ಅಳಕತ್ತಾನವ. ಹಾ ಏನ್ ಹೇಳ್ತಾನ? ಅಳೋದು ಒಂದು ಕಲಾ ಐತಿ. ಈಗ ಹಳ್ಳಿಯಾಗ ನೋಡ್ತಿರ್ಬೇಕು. ಒಂದ್ಸಲ ಏನಾಗಿತ್ತಂದ್ರೆ, ಒಬ್ಬ ಮನುಷ್ಯ ತೀರ್ಕೊಂಡಿದ್ದ. ಅವನು ಎಲ್ಲರಿಗೂ ಬೇಕಾದವಿದ್ದ, ಊರು ಗೌಡನ ಜೊತೆಗೂ ಭಾಳಷ್ಟು ಪ್ರೀತಿಲಿಂದ ಇದ್ದವ. ಆವಾಗ ಎಲ್ಲರೂ ಬಂದು ಬಂದು ಹೋಗ್ತಾರಲ್ಲ ನೋಡ್ಕೊಂಡು ನೋಡ್ಕೊಂಡು. ಹಂಗ ಊರು ಗೌಡ ಎಲ್ಲೋ ಹೊರಗೆ ಹೋಗಿದ್ದ, ಬರಕ್ ತಡ ಆಗಿತ್ತು. ಅವಾಗ ಸಾಯಂಕಾಲ ಇನ್ನೇನು ಹೆಣ ಎತ್ತುತ್ತಾರ ಅನ್ನೋ ಸಮಯದಲ್ಲಿ ಗೌಡ ಬಂದ. ಬಂದ ಕೂಡಲೇ ಅವನ ಹೆಂಡ್ತಿ, ಯಾರು ಯಾವ ಸತ್ತನಲ್ಲ, ಅವನ ಹೆಂಡ್ತಿ ಹೇಳಕತ್ತಿದ್ಳಂತ. ಏನಂತ? ಗೌಡ ಬಂದ್ರು ನೋಡು, ದೌಡು ಗೌಡ್ರ ಮ್ಯಾಲೆ ಕರ್ಕೋ ಅನ್ನಂತ. ಯಾಕಂದ್ರ ಜೀವಂತಿದ್ದ ಗೌಡ ಬಂದ ಕೂಡಲೇ ಬರ್ರಿ ಗೌಡ್ರ ಮ್ಯಾಲೆ ಬರ್ರಿ ಮ್ಯಾಲೆ ಬರ್ರಿ ಅಂತ ಕರಿತಿದ್ದವ. ಈಗ ಸತ್ತ ಗೌಡ ಬಂದನ, ಅವಾಗ ಅನ್ನಂತ ಗೌಡ್ರು ಬಂದಾರ ನೋಡು, ಗೌಡ್ರನ್ ಜಲ್ದಿ ಮ್ಯಾಲೆ ಕರ್ಕೋ ಅನ್ಲಂತ. ಅವಾಗ ಗೌಡ ಅಂದ, ಇದೇನಪ್ಪ ಜಲ್ದಿ ಬಂದಂತ. ಹಂಗ ಇವನೇನ್ ಮಾಡಕತ್ತಾನಂದ್ರ, ನಿಶುಂಭ ತೀರಿದ್ದನ್ನು ನೋಡಿ ತಮ್ಮ ಆ ಅಣ್ಣ ತಮ್ಮನ ಹೆಣವನ್ನು ಮುಂದಿಟ್ಟುಕೊಂಡು ದೇವತೆಗಳ ಗಂಡ ನೆನಪಿನೇ ಓದೆಯ, ನೀ ಸತ್ಯನಪ್ಪ ಅಂತೇಳಿ ಬೋರಾಡಿ ಅಳ್ತಾ ಇದ್ದಾನ. ಹೇಳ್ತಾನವ ಅಳ್ಕೊಂತ, ಆರಿಗೆಯು ಸಿರಿ ಬೇಕು ಮತ್ತಿನ್ನಾರಿಗೆಯು ಈ ಸ್ವರ್ಗ ನೀ ನಿಲ್ದಾರಿಗೆಯು ಈ ದಿವಿಜರ ಅಧಿಕಾರಗಳು ತಾನೆಂದು ವೀರ ನಿನ್ನುಳಿದಿಯನೆ ಚಂಡಿಯ ಕಾರಿಸುವೆ ನಾನೆನ್ನ ಯುದ್ಧವ ಆರು ನೋಡುವರು ನೋಡುವ ನೀ ತೆರನಾದೆ ನೀನೆಂದ. ಅವಂತನ ನೀನ ಒಂಟೆಲ್ಲ, ನಿನ್ನ ಬಿಟ್ಟು ನಾನೇನು ಮಾಡಲಿ, ಇದೆಲ್ಲ ತಗೊಂಡು ನಾನೇನು ಮಾಡಲಿ? ಯಾಕಂತಂದ್ರೆ ಇದೆಲ್ಲ ಸ್ವರ್ಗ ಮೊದಲಾದಂಥವು ಅಧಿಕಾರವನ್ನು ತೆಗೆದುಕೊಂಡು ನಾವೇನು ಇದ್ದೀವಲ್ಲ, ಇದನ್ನೆಲ್ಲ ನೀನ ಬಿಟ್ಟು ಹೊಂಟೆಲ್ಲ ಅಂತೇಳಿ ಅವನು ಅಳ್ತಾ ಇದ್ದಾನೆ. ಈ ಅಧಿಕಾರ ಯಾರಿಗೆ ಬೇಕು ನೀನಿಲ್ಲದೆ ಅಂತೇಳಿ ಅಳ್ತಾ ಇದ್ದಾನೆ ಅವನು. ಅಳ್ತಾ ಅಳ್ತಾ ಹೇಳ್ತಾನ, ಆ ಚಂಡಿಯನ್ನು ನಾನು ಸೇಡು ತೀರಿಸ್ಕೊಂತೀನಿ, ಬಿಡೋದಿಲ್ಲ. ಯಾಕಂತಂದ್ರೆ ನಿನ್ನ ಕೊಂದಂಥ ಸೇಡನ್ನು ನಾನು ತೀರಿಸ್ಕೋತೀನಿ, ಬಿಡೋದಿಲ್ಲ ಅಂತೇಳಿ ಅವನು ದುಃಖಿಸಿದ. ಒಡಬಡಿವೆ ಬ್ರಹ್ಮಾಂಡ ವಿಧನನು ಸುಡುವೆ ಹರಿಹರರುಗಳ ನಿಂದಿ, ಕಡಿಗೆ ಚಂಡಿಯ ಹಂಚುವೆನು ಕಂಡವ ಪಿಶಾಚರಿಗೆ, ನುಡಿದು ಫಲವಿನ್ನೇನು ಎನ್ನಯ ಒಡಿವೆ ಓದುದು ಎನುತಲಾಶವ, ಹಿಡಿಯುತ್ತಲಿ ಈ ದೇಹ ಸಾಕೆನು ತಿರ್ದನ ಸುರೇಂದ್ರ. ಅವಾಗ ಈ ಬ್ರಹ್ಮಾಂಡನೇ ಒಡೆದಾಕ್ತೀನಿ, ಅಲ್ಲದೇ ಇದನ್ನು ಸುಟ್ಟು ಹಾಕ್ತೀನಿ, ಆ ಚಂಡಿಯನ್ನು ಕಡಿದು ಪಿಶಾಚಿಗಳಿಗೆ ಹಂಚ್ತೀನಿ ಅಂತೇಳಿ ಈ ರೀತಿಯಾಗಿ ಹರ್ಬಟಿಸುತ್ತಾ ಅವನು ಹೇಳ್ತಾ ಇದ್ದ. ಆದ್ರೆ ಮತ್ತಂತನ ಹಿಡಿಯುತ್ತಲಿ ಈ ದೇಹ ಸಾಕೆನು ತಿರ್ದನ ಸುರೇಂದ್ರ, ಇನ್ನೇನು ನನಗೂ ಸಾಕಿನ್ನ, ನೀನಿಲ್ದ ಏನು ಮಾಡೋದು ಅಂತೇಳಿ ಅವನು ತಾನಾಗಿ ಹೋಗೋದ್ರಿಂದ ಏನು ಇರಬಾರ್ದು ಅಂತೇಳಿ ಹೇಳ್ತಾ ಇದ್ದವ. ಅಂದ್ರ ನೀವು ಅಂತಿರ್ತಾರಲ್ಲ, ಇನ್ನೇನು ನೀನ ಹೋದ್ಮೇಲೆ ನಾನೇನು ಮಾಡಲಿ, ನಾನು ಯಾರ ಕೈಯಾಗ ಕೊಟ್ಟು ಹೋಗೈತಿ ಹಿಂಗೆಲ್ಲ ಅಳ್ತಿರ್ತಾರಲ್ಲ, ಹಂಗ ಅವನು ನಿಶುಂಭ ಮಡಿದದ್ದನ್ನು ನೋಡಿ ಶುಂಭನು ಕೂಡ ತನ್ನ ಅಳಿಲನ್ನಲ್ಲಿ ತೋಡಿಕೊಂಡ. ಇವ್ರು ಅಳೋದು ಬೇರೆ. ಇವ್ರು ಯಾಕೆ ಅಳ್ತಾರಂದ್ರ ಅವನ ಸಲುವಾಗಿ ಅಳಂಗಿಲ್ಲ. ಇವ್ರು ಯಾರು ಜಗತ್ತಿನಲ್ಲಿ ಯಾರೇ ಸಾಯಲಿ ಆ ಸತ್ತೋರ್ ಸಲುವಾಗಿ ಭಾಳ ಅಳ್ತಾರೋ ಅಂತ ಇವ್ರು ತಿಳ್ಕೊಂತಾರೆ. ಅವ್ರು ಸತ್ತೋರ್ ಸಲುವಾಗಿ ಅಳಂಗಿಲ್ಲ, ಅವರು ತಮ್ಮ ಮುಂದಿನ ಜೀವನ ಬಗ್ಗೆ ಅಳ್ತಿರ್ತಾರೆ. ಒಂದ್ಸಲ ಏನಾಗಿತ್ತಂದ್ರೆ ಬೆಂಗಳೂರಾಗ,
ಮುಂದಿನ ಜೀವನ ಬಗ್ಗೆ ಹೆಂಗ ಹೇಳ್ತಾರ, ಸತ್ತಾರ ಬಗ್ಗೆ ಹೇಳೋದು ಹೇಳ್ತಾರ.
ಹಾ ಅದೇ ಅದನ್ನೇ ಹೇಳ್ತೀನಿ ನೋಡ್ರಿ. ಬೆಂಗಳೂರಾಗ ಒಬ್ಬ ಮದುವೆ ಆಗಿದ್ದ, ಯೌವನದ ಮನುಷ್ಯ, ಇನ್ನೂ ವಯಸ್ಸಿತ್ತು. ಆಕೆಗೆ ಏನೋ ಮಕ್ಕಳಾಗಲಿಲ್ಲ ಅಂತೇಳಿ ಮತ್ತೊಂದು ಮದುವೆ ಆಡ, ಮತ್ತೆ ಯಾರೋ ತಂಗಿನ ಆಗಿದ್ದ. ತಂಗಿ ಆದ್ರೆ ನಾವು ಆಕಿ ಸಂತೋಷದಿಂದ ಇರ್ತೀವಿ, ಬೇರೆ ಯಾರು ಬಂದ್ರೆ ಹೆಂಗಿರ್ತಾಳೋ ಏನಂತೇಳಿ ಆಕಿನ ತಂಗಿನ ಮದುವೆ ಆಗಿದ್ದ. ಆದ್ರೆ ಏನೋ ಅಚಾನಕ ತಂಗಿನ ಮಾಡ್ಕೊಂಡು ಕೆಲವೇ ದಿವಸದೊಳಗೆ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋದ.
ಸತ್ತೋದ ಸತ್ತೋದ ಕೂಡಲೇ ಬೆಂಗಳೂರಾಗ ಆಗಿತ್ತ, ಮತ್ತು ಊರ್ಲಿಂದ ಅವರು ಇವ್ರು ಬರ್ಬೇಕಂದ್ರೆ ಭಾಳ ತಡ ಆಯ್ತಲ್ಲ, ಹಳ್ಳಿಲಿಂದ ಬರ್ಬೇಕಲ್ಲ ಬಸ್ಸಿಗೆಲ್ಲ. ಹಿಂಗಾಗಿ ಸಾಯಂಕಾಲ ಆಯ್ತು. ಸಾಯಂಕಾಲದಲ್ಲಿ ತೀರ್ಕೊಂಡ. ಇನ್ನೇ ಮರುದಿವ್ಸ ಸಾಯಂಕಾಲ ಆಯ್ತಲ್ಲ, ಅವಾಗ ಮಧ್ಯಾಹ್ನದಾಗ ಇವ್ರಿಗೆ ಏನಾಯ್ತ, ಬೆಂಕಿ ಬಿದ್ದಂಗೆ ಆಯ್ತು. ಸಾಯಂಕಾಲ ಆಗೋದು. ಆವಾಗ ದೊಡ್ಡ ಹೆಂಡತಿ ಏನು ಮಾಡಿದ್ಲು ಅಂದ್ರೆ ಅಕ್ಕ ಒಳಗೆ ಹೋದ್ಲು. ರಾತ್ರಿನೂ ಊಟ ಇಲ್ಲ, ಮುಂಜಾನೆ ನಾಷ್ಟ ಇಲ್ಲ, ಮಧ್ಯಾಹ್ನ ಹೊಟ್ಟೆಗೆ ಬೆಂಕಿ ಬಿದ್ದಂಗಾಗಿತ್ತು. ಅವಾಗ ಆಕಿ ಒಂದು ವಿಚಾರ ಮಾಡಿದ್ಲು, ಇನ್ನೇನು ಯಾವ ಇದು ಯಾವಾಗ ಮಣ್ಣು ಮಾಡ್ತಾರೋ, ಏನು ಸಂಜೆ ಆಗ್ತೈತಿ, ನಿನ್ನಿಲ್ಲಿಂದ ಊಟ ಇಲ್ಲ, ಏನು ಮಾಡೋದು ಅಂತೇಳಿ ವಿಚಾರ ಮಾಡಿ ಈ ಕಡೆಗೇನು ಹೆಂಗೆ ರೊಟ್ಟಿ ಬಡಿತಾರೆ ಹಂಗೇನಿಲ್ಲ, ಅಲ್ಲಿ ಮುದ್ದೆ ಬೇಗ ಆಗ್ತೈತಿ, ಬಿಸಿನೀರಿನಾಗ ಕಲಸಿ ಒಲೆ ಮೇಲೆ ಇಟ್ಬಿಟ್ರೆ ಆಗಿಬಿಡ್ತೈತಿ ಅಂತೇಳಿ ಆಕೆ ಏನು ವಿಚಾರ ಮಾಡಿದ್ಲು ಅಂದ್ರೆ ರಾಗಿ ಹಿಟ್ಟಿಂದ ಕಲಸಿ ಸಣ್ಣಾಗಿ ಒಲೆ ಮೇಲೆ ಇಟ್ಟು ಬಂದ್ಲು. ಕಾಲು ಮಾಡಿ ಒಳಗೆ ಹೋಗ್ತಾರೆ, ಹಂಗೆ ಹೋಗಿ ಬಂದು ಕುಂತ್ಕೊಂಡು ಅಳಲಾಕತ್ತಿದ್ಲು. ಈಗ ಒಬ್ಬರು ಕಾಲು ಮಾಡಕ್ಕೆ ಹೋಗಿ ಮತ್ತೊಬ್ರಿಗೆ ಬರ್ತಾವ ನೋಡು, ಹಂಗ ಅಕ್ಕ ಹೋಗಿ ಬಂದು ಒಂದು ಸ್ವಲ್ಪ ಹೊತ್ತಿನ ಮೇಲೆ ಐದು ನಿಮಿಷ ಬಿಟ್ಟು ತಂಗಿಗೆ ಕಾಲ್ ಮಾಡಿ ಬಂದು ಆಕಿ ಒಳಗೆ ಹೋದ್ಲು. ಒಳಗೋಗಿ ನೋಡ್ತಾಳ, ಮುದ್ದೆ ಐತಿ, ರೆಡಿ ಆಗಿಬಿಟ್ಟೈತಿ. ಆಕಿಗೆ ಹೊಟ್ಟೆಗೆ ಬೆಂಕಿ ಬಿದ್ದಂಗಾಗಿತ್ತು. ಆಯ್ತು ಚಲೋನಾಗಿತ್ತು, ದೇವರು ಒಳ್ಳೆ ಮಾಡಿದಂತೇಳಿ ಆ ಮುದ್ದಿ ಬೋಗಾಣಿನ ತಾಟ್ನಾಗ ಡಬ್ ಹೊಡ್ಕೊಂಡು ಬಡ ಬಡ ಗಬ ಗಬ ನುಂಗಿ, ಅದೇನು ಮೆಲೆಯೋದಿಲ್ಲ ಏನಿಲ್ಲ, ಗಬ ಗಬ ನುಂಗಿ ಹೊರಗೆ ಬಂದು ಅಳ್ಳಕ್ಕೆ ಶುರು ಮಾಡಿದ್ಲು. ಹತ್ತು ನಿಮಿಷ ಆಗಿತ್ತು. ಆವಾಗ ಅಕ್ಕ ಒಲೆ ಮೇಲೆ ಇಟ್ಟು ಬಂದಿದ್ಲಲ್ಲ, ನೆನಪಿತ್ತು. ಈಗೆಲ್ಲ ರೆಡಿ ಆಗಿರ್ತೈತಿ, ಹೋಗಿ ತಿಂದ್ರೆ ಆಯಿತು ಅಂತೇಳಿ ಆಕಿ ಒಳಗೆ ಹೋಗಿ ನೋಡ್ತಾಳು, ಬೋಗಣ್ಯಾಗ ನೀರೈತಿ, ಮುದ್ದಿ ಇಲ್ಲ. ಅವಾಗ ಮೊದಲಿನಕ್ಕಿಂತಲೂ ಮತ್ತಟ್ಟು ಜಾಸ್ತಿ ಆಯ್ತು ಆಕಿಗೆ ಸಿ ಅಳು. ಬಂದು ಅಳಲಕ್ಕೆ ಶುರು ಮಾಡಿದ್ಲು. ಏನಂತ, ಎಲ್ಲಿ ಹೋದೆ ನನ್ನ ಬಂಗಾರ ಮುದ್ದೆ ಅನ್ನಕತ್ತಿದ್ಲು ಆಕಿ. ಎಲ್ಲಿ ಹೋದೆ ನನ್ನ ಬಂಗಾರ ಮುದ್ದೆ ಅಂದ ಕೂಡಲೇ ಇವ್ರು ಜನರು ಏನು ತಿಳ್ಕೊಂತಿದ್ರು, ಪಾಪ ಗಂಡನಿಗೆ ಅಂತಾಳೋ ಅಂತ ಜನರು ತಿಳ್ಕೊಂತಿದ್ರು. ಆಕಿ ಯಾವ ಮುದ್ದಿಗೆ ಹೇಳ್ತಿದ್ರು, ಹಾ ರಾಗಿ ಮುದ್ದಿಗಳಾಕತ್ತಿದ್ಲು ಆಕಿ. ಅಂದ ಕೂಡಲೇ ತಂಗಿ ನೋಡಿದಳು, ಅಯ್ಯಯ್ಯಪ್ಪ ನಮ್ಮ ಅಕ್ಕನ ಮಾಡಿದ್ಲು ಅಂತ ಕಾಣುತ್ತದೆ, ನಾನು ಒಟ್ಟು ಒಬ್ಬಕ್ಕೆ ತಿಂದುಬಿಟ್ನೆ, ಇನ್ನು ನಮ್ಮ ಅಕ್ಕಗೆ ಹೆಂಗೆ ಸುಳ್ಳು ಹೇಳೋದು, ಎಲ್ಲಿ ಹೋದೆ ನನ್ನ ಬಂಗಾರ ಮುದ್ದೆ, ನಿನ್ನ ಯಾರು ನುಂಗಿದ್ರು ಅಂತ ಹಿಂಗೆಲ್ಲ ಅಳಕತ್ತಿದ್ಲು ಆಕಿ. ಅವಾಗ ಈಕಿ ಅಂದ್ಲು, ನಮ್ಮ ಅಕ್ಕ ಸುಳ್ಳು ಹೇಳ್ದಂಗ, ಆಕಿನೂ ರಾಗದಾಗ ಹೇಳ್ಬೇಕಲ್ಲ ಮತ್ತೆ. ಆಕಿ ರಾಗ ತೆಗೆದು, ನಾನ ನುಂಗಿದ್ನೇ ಯವ್ವ ಅಂದ್ಲಿಕ್ಕಿ. ನಾನೇ ನುಂಗಿದ್ನೆ ಯವ್ವ ಅಂದ್ಕೊಂಡು ಮಂದಿಗೆ ಏನು ಗೊತ್ತಾಗ್ತಿತ್ತು? ಅವ್ರು ತಿಳ್ಕೊಂತಿದ್ರು ಪಾಪ ಆಕಿಗೆ ಮಕ್ಕಳಾಗಿಲ್ಲ ಅಂತೇಳಿ ಈಕಿನ ಮದುವೆ ಮಾಡ್ಕೊಂಡ್ ಬಂದ, ಈಕಿಗೆ ಮದುವೆ ಆದ ಸ್ವಲ್ಪ ದಿನದಾಗ ತೀರ್ಕೊಂಡ, ಅದಕ್ಕಂದಾಗಿ ನಾನಾ ನುಂಗಿದ್ನೆ ಅಂತಾಳು ಅಂತ ಮಂದಿ ತಿಳ್ಕೊಂತಿದ್ರು. ಆದ್ರೆ ಆಕಿ ರಾಗಿ ಮುದ್ದೆ ನುಂಗಿದ್ರೆ ರಾಗದಾಗ ಅಕ್ಕಿಗೆ ಹೇಳ್ತಿದ್ಲು ಆಕಿ. ಹಿಂಗ ಲೋಕದಲ್ಲಿ ಜನರು ಅವನಿಗಾಗೆಲ್ಲ ತಮ್ಮದು ಮುಂದಿಂದ ಹೆಂಗ ಅಂತೇಳಿ ತಮ್ಮ ಬಗ್ಗೆನೇ ಅವರು ಅಳ್ತಿರ್ತಾರ. ಹಂಗ ಅವನು ಕೂಡ ಅಲ್ಲಿ ಹೇಳ್ತಾ ಇದ್ನ ಅಂತ. ಎಂದು ಹಲಗಡಿದ ಸುರಹುಂಕರಿ ಕೃತಿಯಿಂದ ಗರ್ಜಿಸಿ ದೇವಿ ಕೂಡೆಯು ಅಂದ ಮಾತನು ದುಷ್ಟ ಸ್ತ್ರೀ ಸ್ತ್ರೀ ಎಳೆ ನೀನು ಗರ್ವದಲ್ಲಿ ಇಂದು ಎಮ್ಮಳು ತೊಡಕಿದೈ ನೀ ಕೊಂದು ಕೊಂಡೆಯ ನಿನ್ನ ಬಲ್ದಿಂದೆಂದರೆಯ ಭಾರತಿ ಉತ್ತರ ಕೊಟ್ಟಳು ಸುರಂಗೆ. ಅಲ್ಲಿ ಏನ್ ಹೇಳ್ತಾನೆ ಶುಂಭನು, ಈ ದೇಹ ಸಾಕಂತೇಳಿ ಇದು ಮಾಡತಕ್ಕಂಥ ಮತ್ತಷ್ಟು ರೋಷದಿಂದ ಅಲ್ಲಿ ಬರ್ತಾನೆ ದೇವಿ ಪರಾಕ್ರಮದಿಂದ. ನಮ್ಮ ತಮ್ಮನನ್ನು ಕೊಂದ್ಯಾ ನೀನು, ನಿನ್ನ ತುಕ್ಕಡಿ ಮಾಡ್ತೀನಿ, ನಿನ್ನ ಹತ್ತು ಕಾಗಿ ಹಂಚ್ತೀನಿ ಅಂತ ಹೇಳಿದಲ್ಲ, ಅರ್ಭಟದಿಂದ ಬರ್ಲಿಕ್ಕಾಗಿ. ಆವಾಗ ಅಲ್ಲಿ ದೇವಿ ಹೇಳ್ತಾಳ, ಮೂರು ಲೋಕ ಮೂರು ಲೋಕಗಳೊಳಗೆ ಎಲ್ಲೋ ವೀರ ಕೇಳೈ ಕರುಣೆ ಎಂಬರು ಆರು ದುಷ್ಟವೆಂಬರು ಇಲ್ಲವೋ ನಿನ್ನ ವಚನದಲ್ಲಿ. ತೋರುತಿಯ ದುಷ್ಟಾಗಿ ಮನಕೆಯು ಪೂರಾರಿತ ದುಷ್ಟನಾದಡೆ ತೋರುವುದು ದೃಷ್ಟಿಯಾಗಿ ಪರರಲಿ ಎಂದಳ ದೇವಿ. ನೀ ದುಷ್ಟಳಾಗಿ ನಮ್ಮ ತಮ್ಮನ ಕೊಂದಿ ಅಂತಂದ ಕೂಡಲೇ ದೇವಿ ಹೇಳ್ದಳ, ನೋಡು ಮೂರು ಲೋಕಗಳು ಏನಂತವಂದ್ರೆ ನನ್ನ ಕರುಣೆ ದಯಾಸಾಗರ ಅಂತಂದ್ರಲ್ಲ, ದೇವಿಗೆ ದಯಾಸಾಗರಳೆ ಕರುಣಾಸಾಗರಳೆ ಅಂತೇಳಿ ಮೂರು ಲೋಕದ ಜನರು ನನ್ನ ಕರಿತಾ ಇದ್ದಾರೆ. ಆದ್ರೆ ನೀನು ದುಷ್ಟಳು ಅಂತೇಳಿ ಹೇಳ್ತಿ ಅಂದ್ರೆ ನಿನಗೇನಾಗೈತೆ ಅಂದ್ರೆ ನಿನ್ನ ನೋಡುವ ದೃಷ್ಟಿ ಬೇರೆ ಐತಿ. ಆದ್ರಿಂದ ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ ಹೇಳ್ತಾರೆ. ನಾವು ನೋಡ್ತಕ್ಕಂಥ ದೃಷ್ಟಿ ಹೇಗಿರ್ತದೋ ಸೃಷ್ಟಿಯು ಅದೇ ರೀತಿಯಾಗಿರ್ತದೆ. ಒಂದ್ಸಲ ಏನಾಗಿತ್ತಂದ್ರೆ ಕೃಷ್ಣ ಪರಮಾತ್ಮ ಅರ್ಜುನನನ್ನ ಕರ್ ಕರೆದ, ಧರ್ಮರಾಜನನ್ನು, ಧರ್ಮರಾಜ ಯುಧಿಷ್ಠಿರನನ್ನು ಕರೆದ, ಹೋಗಪ್ಪ ಈ ನಗರದಲ್ಲಿ ದುಷ್ಟರು ಯಾರದಾರ ಅವ್ರು ನೋಡ್ಕೊಂಬಾ ಅಂತ, ಕೆಟ್ಟವ್ರು ಯಾರದಾರ ಅವ್ರು ಲಿಸ್ಟ್ ಮಾಡ್ಕೊಂಬಾ ಅಂತ ಹೇಳಿದ. ಯುಧಿಷ್ಠಿರ ಮುಂಜಾನಿಂದ ಸಂಜೆ ತನಕ ಎಲ್ಲ ತಿರುಗಾಡಿದ ಕರೆ ಅವ್ರಿಗೆ ಯಾರು ದುಷ್ಟರು ಒಬ್ಬರು ಕಾಣಲಿಲ್ಲ. ಖಾಲಿ ಆಳಿ ತಗೊಂಬಂದ. ಯಾಕಪ್ಪ ಯಾರು ದುಷ್ಟರು ಇಲ್ಲ ಅಂತ ಹೇಳಿದ. ಅದೇ ಮತ್ತು ದುರ್ಯೋಧನಗ ಅದೇ ರೀತಿ ಹೇಳ್ದ, ಇಲ್ಲಿ ಯಾರು ಒಳ್ಳೆಯವರು ಅದಾರ ನೋಡ್ಕೊಂಬಾ ಅಂತೇಳಿ. ಅವಾಗ ಹೋದ, ಯಾರು ಒಳ್ಳೆಯವ್ರಿಲ್ಲ, ಎಲ್ಲ ದುಷ್ಟರು ಅದಾರ ಅಂತೇಳಿ ಹೇಳ್ಕೊಂಬಂದ. ಅಂದ್ರೆ ಕಾ ಹೇಳಲಿಕ್ಕೆ ಕಾರಣ ದುರ್ಯೋಧನ ದುಷ್ಟನಿದ್ದ, ಅವನಿಗೆಲ್ಲರೂ ಕೂಡ ದುಷ್ಟರಾಗೇ ಕಂಡ್ರು, ಒಳ್ಳೆಯವ್ರು ಯಾರೂ ಇಲ್ಲ ಅಂತ ಅವನು ಬಂದ. ಯುಧಿಷ್ಠಿರ ಸತ್ಯವಾದಿ ಇದ್ದ, ಧರ್ಮಾತ್ಮ ಇದ್ದ, ಆದ್ದರಿಂದ ಅವನಿಗೆ ಯಾರೂ ದುಷ್ಟರು ಕಾಣಲಿಲ್ಲ. ಆದ್ದರಿಂದ ಅವರವರ ದೃಷ್ಟಿಗೆ ಅವರವರು ಯಾವ ರೀತಿಯಾಗಿ ಇರ್ತದೋ ಆ ರೀತಿಯಾಗಿ ಕಾಣಿಸ್ತದ ಅಂತೇಳಿ ಇಲ್ಲಿ ಹೇಳಿದರು. ನೀ ದುಷ್ಟಳು ಅಂತಿ ಅಂದಮೇಲೆ ನಿನ್ನ ದೃಷ್ಟಿನೇ ದುಷ್ಟತನದಿಂದ ಇದೆ, ಆದ್ದರಿಂದ ನಾನು ದುಷ್ಟಳಾಗಿ ಕಾಣ್ತಾ ಇದ್ದೇನೆ ಅಂತೇಳಿ ಅಲ್ಲಿ ದೇವಿಯು ಹೇಳಿದಳು.
ಸರ್ವ ದಿವಿಜರು ನೋಡಲೆಮ್ಮಯ ಸರ್ವ ಬಲವನ್ನು ಕೊಂದೆ ಈಗಲೂ ಗರ್ವದಿಮ್ಮಾತನಾಡುತ್ತಿದ್ದೆಯು ಎಮ್ಮ ಸಂಗಡದಿ. ಓರ್ವ ನಿನ್ನಳ ಕೊಂದು ಎಮ್ಮಯ ಸರ್ವದಳವನ್ನು ಗೀತೆಗೆವೆನಲ್ಲವ ಊರ್ವಿಯ ಮೇಲಾಣೆ ಸತ್ಯವಿದೆಂದ ನಾಶುಂಭ. ದೇವಿ ಈ ರೀತಿಯಾಗಿ ಹೇಳಲಿಕ್ಕಾಗಿ ಅಲ್ಲ, ನಮ್ಮ ಎಲ್ಲ ಬಲವನ್ನು ಎಲ್ಲ ಸೈನ್ಯವನ್ನು ಸಂಹಾರ ಮಾಡಿ ನಮ್ಮ ತಮ್ಮನನ್ನು ಕೊಂದು ಮತ್ತು ಮ್ಯಾಲಿಂತ ಮಾತಾಡ್ತೀಯ? ಹಾಂ, ನಿನ್ನ ಕೊಂದು ನನ್ನೆಲ್ಲ ಶೇಡನ್ನು ನಾನು ತೀರಿಸ್ಕೊಂತೀನಿ, ಇದು ಭೂಮಿಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿನ್ನನ್ನು ನಾನು ಕೊಲ್ಲುತ್ತೀನಿ ಅಂತೇಳಿ ಬಂದವ. ಎಲವ ಕೇಳ ಸುರೇಂದ್ರ ಸರ್ವವು ತಿಳಿಯಲೆನ್ನ ವಿಭೂತಿ ವಿಶ್ವವು ಬೆಳಗುವುದು ಎನ್ನಿಂದ ಎನ್ನಲಿ ಲಯವು ಹೊಂದುವುದು. ಬಳಿಕ ಕೊಂದಳು ಎಂಬುದೇನೈ ತಿಳಿಯಿತೇ ಎಲ್ಲೋ ಶುಂಭ ನಿನ್ನಯ ಬಲವು ಎನ್ನಲಿ ಹುಟ್ಟಿ ತಿಳಿ ಅಳಿತಿ ಅಳಿದಿತೆಂದಳ ದೇವಿ. ಅಂದ್ರ ಎಲ್ಲ ದಿವಿಜರನ್ನ ಎಲ್ಲ ಬಲವನ್ನು ಕೊಂದಿ ಅಂತೇಳಿ ನೀನು ಹೇಳಿದ್ನಲ್ಲ, ಆವಾಗ ದೇವಿ ಹೇಳ್ತಾ ಇದ್ದಾಳ, ಎಲ್ಲ ಬಲವನ್ನು ಕೊಂದಳು ಅಂತ ಹೇಳೋದೇನೈತಿ? ಯಾಕಂದ್ರ ಎಲ್ಲವೂ ನನ್ನಲ್ಲೇ ಲಯ ಆಗ್ತದ. ಅಂದಮೇಲೆ ನೀನು ಕೂಡ ನನ್ನಲ್ಲೇ ಲಯ ಆಗೋ ಇದ್ದೀಯಾ, ಕೊಂದಳು ಅಂತ ಹೇಳೋದು ಏನೈತಿ ಅಂತೇಳಿ ದೇವಿ ಅಲ್ಲಿ ಹೇಳಿದಳು. ಯಾಕಂದ್ರೆ ಅಧ್ಯಸ್ಥದ ವಸ್ತು ಅಧಿಷ್ಠಾನದ ಸ್ವರೂಪ ಅಂತೇಳಿ ಒಂದು ಶಾಸ್ತ್ರದ ನಿಯಮ ಐತಿ. ಅಧ್ಯಸ್ಥ ವಸ್ತು ಅಧಿಷ್ಠಾನದ ಸ್ವರೂಪ ಅಂತ. ಇದು ಜಗತ್ತೆಲ್ಲವೂ ಏನೈತಿ? ಅಧ್ಯಸ್ಥ ಐತಿ ಆ ಅಧಿಷ್ಠಾನ ಬ್ರಹ್ಮದಲ್ಲಿ. ಇದು ನಿಮಗೆ ತಿಳಿಬೇಕಂದ್ರೆ ಈಗ ಸಾಮಾನ್ಯವಾಗಿ ನಸುಗತ್ತಲೆಯಲ್ಲಿ ಈ ಕಡೆ ಪೂರಾ ಕತ್ತಲಾಗಿಲ್ಲ, ಇನ್ನ ಪೂರಾ ಬೆಳಕನೇ ಇಲ್ಲ, ನಸುಗತ್ತಲೆಯಲ್ಲಿ ನೀವು ಹೋಗುವಾಗ ಅಲ್ಲೊಂದು ಹಗ್ಗ ಬಿದ್ದಿತ್ತಂದ್ರೆ ನೀವು ಹಾವು ಐತಿ ಅಂತೇಳಿ ನಿಮ್ಗೆ ಭ್ರಾಂತಿ ಆಗ್ತೈತೆ. ಆವಾಗ ನೀವು ನೋಡಿದ್ರಿ, ಸ್ವಲ್ಪ ಹೊತ್ತು ಹೆದರಿ ನಿಂತ್ಕೊಂಡ್ರಿ, ಏ ಹಾವು ಐತೆ ಅಂತೇಳಿ. ಸ್ವಲ್ಪ ನಿಂತ್ಕೊಳ್ಳಿ, ಅದು ಆ ಕಡೆ ಈ ಕಡೆ ಮಿಶಿಗಾಡಿದ್ರೆ ಏನನ್ನ ಇದು ಮಾಡ್ತಿತ್ತು, ಮಿಶಿಗಾಡಲಿಲ್ಲ, ಇದ್ದಕ್ಕಿದ್ದಂಗಿತ್ತು. ಏ ಮಿಶಿಗಾಡವಲ್ತಲ್ಲ, ಹಾವಾಗಿದ್ರೆ ಸ್ವಲ್ಪನೇ ಮಿಶಿಗಾಡ್ತಿತ್ತು, ಏನೈತೆ ಅಂತ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿ ನೋಡ್ಲಿಕ್ಕಾಗ್ಯದ, ಹಗ್ಗದ ತುಕಡಿ ಬಿದ್ದಿತ್ತು. ಆವಾಗ ನೀವೇನಂದ್ರಿ, ಏ ನಾ ಸುಮ್ಮನೆ ಎದುರಿದ್ನಲ್ಲ, ಸುಮ್ಮ ಅಂಜಿ ನಿಂತ್ಕೊಂಡೆ, ಇದು ಹಾವಲ್ಲ ಹಗ್ಗೈತಿ ಅಂತ ತಿಳ್ಕೊಂಡ್ರಿ. ಆವಾಗ ಅದು ಹಾವು ಎಲ್ಲಿ ಹೋಯ್ತಿ? ನಿಮ್ಮನ್ನು ಅಂಜಿಸಿ ಹೆದರಿಸಿ ನಿಂತಿದ್ರಲ್ಲ ನೀವು, ಆ ಹಾವು ಎಲ್ಲಿ ಹೋಯ್ತಿ? ಆ ಹಾವು ಎಲ್ಲೈತಂದ್ರೆ ಅದು ಹಗ್ಗದ ಸ್ವರೂಪನೇ ಆಯ್ತದ. ಹಗ್ಗನೇ ಹಾವಾಗಿ ಕಂಡಿತ್ತು ನಿಮ್ಗೆ, ಹಾವು ಇರಲಿಲ್ಲ ಅದು, ಹೌದಿಲ್ಲ? ಹಂಗ ಇರೋದ ಪರಬ್ರಹ್ಮ ಸ್ವರೂಪ, ಅದುವೇ ಈ ಜಗತ್ತಾಗಿ ತೋರ್ತಾ ಇದೆ. ಆದ್ದರಿಂದ ಈ ಅಧ್ಯಸ್ಥ ವಸ್ತು ಆ ಅಧಿಷ್ಠಾನ ಸ್ವರೂಪವೇ ಆಗ್ತದೆ ಅಂತಕ್ಕಂಥ ಮಾತಿಲ್ಲಿ.
ನೂರು ದಿವ್ಯಾಸ್ತ್ರದಲ್ಲಿ ರಕುತವ ಕಾರಲೆಚ್ಚಳು ದೈತ್ಯನಂ ಆ ನೂರು ಸೈರಿಸಿ ಸುರಿದ ನವ ನಾರಾಚ ಸರವಳೆಯ ವೀರ ಕೇಳ್ ಕಂಪಿಸಿತು ತ್ರೈಜಗ ದಾರುಣದ ಯುದ್ಧದಲ್ಲಿ ದೇವಿಯು ಘೋರವರ ಘೋರವಹ ದೈತ್ಯೇಂದ್ರ ಯುದ್ಧವ ಹೇಳೊಡರಿದಿಂದ. ಆ ದೇವಿಗೂ ಮತ್ತು ಶುಂಭನಿಗೆ ಆಗಿರ್ತಕ್ಕಂಥ ಯುದ್ಧವನ್ನು ಹೇಳಲಿಕ್ಕೆ ಅಶಕ್ಯ. ನೂರಾರು ಅಸ್ತ್ರಗಳಿಂದ ದೇವಿ ಅವನ ಮೇಲೆ ಬಾಣಗಳನ್ನು ಬಿಟ್ಟರು. ಅವನು ಕೂಡ ದೇವಿಗೆ ಪ್ರತ್ಯುತ್ತರವಾಗಿ ನೂರಾರು ಬಾಣಗಳನ್ನು ಅವನು ಬಿಟ್ಟ ಅಂತ. ಈ ರೀತಿಯಾಗಿ ದೇವಿಗೂ ಮತ್ತು ಶುಂಭನಿಗೂ ಬಹಳಷ್ಟು ಘೋರವಾಗಿರ್ತಕ್ಕಂಥ ಯುದ್ಧ ಅಂತಕ್ಕಂಥದ್ದು ನಡೀತು. ಇಟ್ಟನವ ಪರಬ್ರಹ್ಮ ಕಾಗಳೆ ಕುಟ್ಟುತ್ತಿರಲು ಸುದರ್ಶನಾಸ್ತ್ರದಿ ದಿಟ್ಟಳಿ ಹಳೆಂದೆನುತ ಚರ್ಮ ಕೃಪಾಣವನ್ನು ಧರಿಸಿ ಮುಷ್ಟಿ ಬರೆ ಕರೆ ಖಡ್ಗ ತೇಜವದೆಷ್ಟು ಹೇಳಲಿ ಶತರವಿಯು ಶೊಳೆ ದಷ್ಟು ತೋರಿದೆ ಹೊಯ್ದೆಂದ ಹೊಯ್ದಿದ ನಾಗದೇವಿಯನ್ನು ಕೇಳೆಂದ. ಆವಾಗ ಅವನು ಕೂಡಲೇ ಆ ಪರಬ್ರಹ್ಮಳಾಗಿರ್ತಕ್ಕಂಥ ದೇವಿಗೆ ಸುದರ್ಶನ ಚಕ್ರದಿಂದ ಅದನ್ನು ಕುಟ್ಟುತ್ತಿರಲಿಕ್ಕಾಗಿ ಧೈರ್ಯವುಳ್ಳಂಥ ದೇವಿಯು ಕತ್ತಿ ಡಾಲುಗಳನ್ನು ತಕ್ಕೊಂಡು ಆ ಕೈಯೊಳಗಿರ್ತಕ್ಕಂಥ ಕತ್ತಿ ನೂರು ಸೂರ್ಯರ ಪ್ರಕಾಶದಷ್ಟು ಹೊಳಿತಿತ್ತು ಅಂತ ದೇವಿಯಲ್ಲಿರ್ತಕ್ಕ ಕೈಯಲ್ಲಿರ್ತಕ್ಕಂಥ ಶಸ್ತ್ರ. ಬಿಟ್ಟಳಾಗ ಪರಾಂಬೆ ಶಸ್ತ್ರವ ದುಷ್ಟನುಗ್ರದ ಘಾತಕೆಯು ಉತ್ಕೃಷ್ಟ ಕೋಪವ ದೇರಿದುದು ಕಂಗಳಲ್ಲಿ ಕಿಡಿಯುವುದರಿ ಮುಷ್ಟಿ ಮಾಡಿಯೇ ದೈತ್ಯ ನುರವ ಯಥೇಷ್ಟ ಸಿಡಿಲೊಡೆದಂತೆ ಕೇವಲ ಭ್ರಷ್ಟನಾದನು ತಿವಿದು ಕೆಲ ಸಿಡಿದಿರ್ದಳಾ ದೇವಿ. ಆಗ ದೇವಿಯ ಆಯುಧವನ್ನು ಬಿಟ್ಟಳು. ಆ ದುಷ್ಟ ಶುಂಭ ಏನು ಮಾಡಿದಂದ್ರೆ ಭಯಂಕರವಾಗಿರ್ತಕ್ಕಂಥ ಮುಷ್ಟಿಯ ಪೆಟ್ಟಿನಿಂದ ದೇವಿಗೆ ಅತಿಶಯ ಸಿಟ್ಟು ಬಂತು. ಕೈಲಿಂದ ಮುಷ್ಟಿಯಿಂದ ಹೊಡೆದ, ಅದರಿಂದ ದೇವಿಗೆ ಮತ್ತಷ್ಟು ಸಿಟ್ಟಾಯಿತು. ಸಿಟ್ಟು ಬಂದು ಆ ಮುಷ್ಟಿ ಮಾಡಿ ಶುಂಭನ ಎದೆಯನ್ನು ಸಿಡಿಲು ಹೊಡೆದಂತೆ ದೇವಿಯು ಕೂಡ ಮುಷ್ಟಿಯಿಂದ ಒಡೆದಳು ಅವನಿಗೆ. ಆವಾಗ ಅವನು ಶುಂಭನು ನಾನು ದೇವಿಗೆ ಬಡಿದು ಭ್ರಷ್ಟನಾದನೇ ಅಂತೇಳಿ ಅನ್ಕೊಂಡವ. ಬಿದ್ದರಲ್ಲಿ ಮೇಲೆ ಧರಣಿಯೋಳೆದ್ದರೈ ಹೊಡೆ ಚಂಡಿ ನಂದದಿ ಗುದ್ದಿದರು ಬಹು ತೀವ್ರ ಮುಷ್ಟಿಯ ಲಶನಿಘಾತದಲ್ಲಿ ಒದ್ದಳೀಕೆಯು ಅವನು ತಿರುಗಿ ಒದ್ದನೀಕೆಯ ನಿಂತು ಸರಿಸಮ ಯುದ್ಧದಲ್ಲಿ ಪರಮೇಶ್ವರ ದೈತ್ಯೇಂದ್ರ ಕೇಳೆಂದ. ಅವಾಗ ದೇವಿ ಇವನಿಗೆ ಮುಷ್ಟಿಲಿಂದ ಹೊಡೆದ್ರೆ ಅವನು ಮುಷ್ಟಿಲಿಂದ ಹೊಡೆಯವ, ದೇವಿ ಅವನಿಗೆ ಹೋದ್ರ ಅವನು ಹೋದೆವ. ಈ ರೀತಿಯಾಗಿ ಸರಿಸಮವಾಗಿರ್ತಕ್ಕಂಥ ಯುದ್ಧ ನಡೀತು ಇಬ್ಬರಿಗೆ. ಯುದ್ಧದಲ್ಲಿ ಸರಿಸಮವಾಗಿರ್ತಕ್ಕಂಥ ಯುದ್ಧ ನಡೀತು ಇಬ್ಬರಿಗೆ. ಅವನು ಬ ಮಹಾಪರಾಕ್ರಮಿ ಇದ್ದ.
ಮರಸಿದನು ಮಧು ಕೈಟಭರನಿವ, ಮರಸಿದನು ಮಹಿಷಾಸುರ ನಿವ, ಮರಸಿದನು ತ್ರೈಭುವನ ವೀರರ ಯುದ್ಧರಂಗದಲ್ಲಿ. ಧರಣಿಯದು ತಗ್ಗಿದುದು ಶೌರ್ಯವು ಸರಿಯದಂದು ಪರದೇವಿಯನು ಬೇ ಬೇಸರಿಸಿದನು ಯುದ್ಧದಲ್ಲಿ ಎಲ್ಲ ಋಷಭೇಶ ಕೇಳೆಂದ. ಆವಾಗ ಋಷಭನಿಗೆ ಶಿವನು ಹೇಳ್ತಾ ಇದ್ದಾನೆ, ಆ ದೇವಿಗೆ ಏನು ಮೊದಲೇನು ಯುದ್ಧ ಮಾಡಿದಳಲ್ಲ, ಮಧು ಕೈಟಭರನ್ನು ಸಂಹಾರ ಮಾಡಿದಳು, ಮಹಿಷಾಸುರನನ್ನು ಸಂಹಾರ ಮಾಡಿದಳು. ಅವರ ಜೊತೆ ಯುದ್ಧ ಮಾಡಿದಕ್ಕಿಂತಲೂ ಅವ್ರನ್ನೆಲ್ಲರನ್ನು ಮರಿಸಿದನ ಇವ, ಅವ್ರಕ್ಕಿಂತಲೂ ಉತ್ಕೃಷ್ಟವಾಗಿ ಹೆಚ್ಚಿನ ಯುದ್ಧವನ್ನು ಇವನು ಮಾಡಿದನ ಅಂತೇಳಿ ದೇವಿಯನ್ನೇ ಬೇಸರಿಸಿಬಿಟ್ಟ ಯುದ್ಧದಲ್ಲಿ. ಹುಟ್ಟಿದದು ಬಹುಕೋಪ ದೇವಿಗೆ, ಹೆಟ್ಟಿದಳು ಶೂಲದಲ್ಲಿ ಸಂಧಿಸಿ, ನೆಟ್ಟನೆದೇನು ತಾಗುತ್ತಲಾಗದು ನಾಟಿದುದು ಬೆನ್ನ. ದುಷ್ಟದಾನವ ಕಣ್ಣು ಮುಚ್ಚುತ್ತ ಬಿಟ್ಟ ದೇಹವ ಧರಣಿಯಲ್ಲಿ ಬೊಬ್ಬಿಟ್ಟಳೈ ಬಾರಕಿ ಸಂತುಷ್ಟಾದರೈ ಸುರರು. ಆವಾಗ ದೇವಿಯನ್ನು ಬೇಸರಿಸಿದ ನಂತರ ಆ ದೇವಿಯು ಶೂಲವನ್ನು ತೆಗೆದುಕೊಂಡು ಆ ಶುಂಭನ ಎದೆಗೆ ಚುಚ್ಚಲಿಕ್ಕಾಗಿ ಆ ಬೆನ್ನಾಗ ಪಾರಾಗಿ ಅವನು ಕಣ್ಣು ಮುಚ್ಚಿದ ಅಂತ ಶುಂಭ ತೀರಿಕೊಂಡ. ಆ ಶುಂಭನು ತೀರಿಕೊಳ್ಳಲಿಕ್ಕಾಗಿ ಆ ದೇವತೆಗಳೆಲ್ಲ ಆ ದೇವಿಯನ್ನ ಸ್ತುತಿಸಲಕತ್ತಿದರು. ತಮ್ಮ ತಮ್ಮ ಉದ್ಯೋಗಗಳನ್ನು ಸಮ್ಮತದಿ ಧರಿಸಿದರು ಶುಂಭನ ತಮ್ಮನಿಂದಲೇ ಶುಂಭನಿಂದಲೇ ಹೋದ ಅಧಿಕರವ. ಎಮ್ಮ ಪಾಪವು ಹರಿದುದೇ ಜಗದಮ್ಮ ಕೃಪೆ ಪಾಲಿಸಿದಳು ಏನು ಉನ್ಮತದಿ ನೆನೆದರು ಚಿದಾನಂದಾತ್ಮ ಗುರುವರನು. ಆ ದೇವಿ ಏನು ಮಾಡಿದ್ರು ಅಂದ್ರೆ ತಮ್ಮ ಅಧಿಕಾರಗಳೇನು ಹೋಗಿದ್ವಲ್ಲ ದೇವತೆಗಳು, ಆ ಶುಂಭ ನಿಶುಂಭರನ್ನ ಅವ್ರನ್ನೆಲ್ಲ ಸಂಹಾರ ಮಾಡಿ ತಮ್ಮ ತಮ್ಮ ಅಧಿಕಾರವನ್ನು ಮತ್ತೆ ನಮಗೆ ಕೊಡಿಸಿದಳು ಅಂತೇಳಿ ದೇವಿ ನಮ್ಮನ್ನು ಬಹಳ ಕೃಪೆಯಿಂದ ಕಾಪಾಡಿದಳು ಅಂತೇಳಿ ಎಲ್ಲ ದೇವತೆಗಳು ಕೂಡ ಚಿದಾನಂದ ಅವಧೂತರನ್ನ ಸ್ಮರಣೆ ಮಾಡಿದರು ಎಂಬಲ್ಲಿಗೆ ಇಲ್ಲಿ ಶುಂಭನು ಕೂಡ ಮಡಿದು ಹೋದ. ಇನ್ನು ದೇವತೆಗಳು ಆ ದೇವಿಯನ್ನ ಸ್ತುತಿ ಮಾಡ್ತಾ ಇದ್ದಾರೆ. ಅದು ಮತ್ತೆ ನಾಳೆಗೆ ನೋಡೋಣ ಅಂತ ಹೇಳ್ತೀನಿ. ಈ ವಿಷಯ ಮಂಗಲವರು. ಜೈ ಮಂಗಲಂ ಜೈ.